ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, ಈಗಾಗಲೇ TET ಪರೀಕ್ಷೆ ತುಂಬ ಹತ್ತಿರ ಇರೋದ್ರಿಂದ MCQ ಮಾದರಿಯ ಕೆಲವೊಂದು ತರಗತಿಗಳನ್ನು ಮಾಡಬೇಕೆಂಬ ಪ್ರಯತ್ನದಲ್ಲಿದ್ದೇವೆ. ಸೊ ಅದರ ಒಂದು ಉದ್ದೇಶಪೂರ್ವಕವಾಗಿ ಇವತ್ತಿನ ಒಂದು ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಒಂದಿಷ್ಟು ನಿರೀಕ್ಷಿತ ಪ್ರಶ್ನೆಗಳನ್ನು ನಾನಿಲ್ಲಿ ಚರ್ಚೆಯನ್ನು ಮಾಡ್ತಿದ್ದೇನೆ. ಸೊ ಇದೇ ಪ್ರಶ್ನೆಗಳು ಬರ್ಬೋದು ಅಥವಾ ಇದೇ ಸ್ವರೂಪದ ಪ್ರಶ್ನೆಗಳನ್ನು ಬೇರೆ ರೀತಿಯಲ್ಲಿ ಕೇಳುವಂಥ ಸಾಧ್ಯತೆ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ವಿಷಯಗಳು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾ ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿಯಾಗಿ TET ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಥ ಕ್ವಿಜ್ಗಳನ್ನು ನಾವು Siri Kannada quiz ಕಣದಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಬಂದಿದ್ದೀವಿ. ಸೊ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಆ ಮೂಲಕ ಜಾಯ್ನ್ ಆಗಿ ನಿಮ್ಮ ಅಧ್ಯಯನಕ್ಕೆ ಇನ್ನಷ್ಟು ತಯಾರಿಯನ್ನು ನೀವು ನಡೆಸ್ಬೋದು. ಸೊ ಪ್ರಶ್ನೆ 1 ಏನಿದೆ? ಸುಮಾಳು ಪ್ರತಿ ಪಾಠವನ್ನು ಚುರುಕಾಗಿ ಕೇಳುವಳು, ಲೀಲಾಳು ಅದೇ ಪಾಠವನ್ನು ಕಲಿಯಲು ಹೆಚ್ಚು ಸಮಯ ತೆಗೆದುಕೊಳ್ಳುವಳು. ಸೊ ಇದು ವಿಕಾಸದ ಈ ತತ್ವವನ್ನು ಪ್ರತಿಬಿಂಬಿಸ್ತದೆ. ಸೊ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಏನು ಮಾಡ್ತಿದ್ದಾರೆ ಅಂದರೆ ಹೋಲಿಕೆಯಿಂದ ನೋಡ್ತಿದ್ದಾರೆ. ಸೊ ಸುಮಾ ಪ್ರತಿ ಪಾಠವನ್ನು ಸ್ವಲ್ಪ ಚುರುಕಾಗಿ ಕೇಳ್ತಿದ್ದಾಳೆ, ಲೀಲಾ ಅದೇ ಪಾಠವನ್ನು ಕಲಿಯಲು ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಳ್ಳ. ಸೊ ಇಲ್ಲಿ ನಮ್ಗೆ ಏನು ಕಾಣುತ್ತೆ ಅಂದ್ರೆ ವೈಯಕ್ತಿಕ ವಿಭಿನ್ನತೆ ಕಾಣುತ್ತೆ. ಸುಮಾ ಹೆಚ್ಚಿನ ವಿಷಯನ ತಿಳ್ಕೊಳಕ್ಕೆ ಬಹಳಷ್ಟು ಚುರುಕಾಗಿದ್ದಾಳೆ, ಆದರೆ ಲೀಲಾ ಏನು ಮಾಡ್ತಾಳೆ ಅಂದರೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ತಾಳೆ. ಸೊ ಇವರಿಬ್ಬರ ನಡುವೆ ಇರುವಂಥ ವಿಷಯ ಏನಂತಂದ್ರೆ ಆ ಒಂದು ವಿಕಾಸದ ತತ್ವ ಏನು ಪ್ರತಿಬಿಂಬಿಸ್ತದೆ ಅಂದ್ರೆ ವೈಯಕ್ತಿಕ ಭಿನ್ನತೆಯನ್ನು ತೋರಿಸ್ತದ. ಸೊ ಪ್ರಶ್ನೆ 2, ವ್ಯಕ್ತಿಯಲ್ಲಿ ಸಂಘರ್ಷನ ಉಂಟು ಮಾಡುವ ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವ ಪ್ರಕ್ರಿಯೆ ಏನಂತಾರೆ? ಸೊ ಒಬ್ಬ ವ್ಯಕ್ತಿಯಲ್ಲಿ ಉಂಟಾಗುವಂತಹ ಸಂಘರ್ಷಣೆಗಳನ್ನಿರ್ಬೋದು. ಸೊ ಅದು ಉಂಟಾಗುವಂಥ ಆಲೋಚನೆಗಳನ್ನು ಒಂದು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ, ಅಂದರೆ ಪ್ರಜ್ಞಾವಸ್ಥೆಯಿಂದ ಅಪ್ರಜ್ಞಾವಸ್ಥೆಗೆ ಭಾಗಕ್ಕೆ ಏನಾದರೂ ತಳ್ಳಲ್ಪಡುವ ಒಂದು ಈ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ ಅಂತಂದ್ರೆ ದಮನ ಅಂತ ಕರಿತೀವಿ. ಸೊ ಆಪ್ಷನ್ ಬಿ ಏನಾಗುತ್ತೆ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸೊ ಪ್ರಶ್ನೆ 3, ಈ ಕೆಳಗಿನ ಯಾವುದು ಸಮೂಹದ ಲಕ್ಷಣವಲ್ಲ ಅಂತ ಕೇಳ್ತಿದ್ದಾರೆ. ಸೊ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಸಮೂಹದ ಲಕ್ಷಣವಲ್ಲ ಯಾವುದು ಅಂತ ಕೇಳಿದ್ದಾರೆ. ಪ್ರತಿಯೊಬ್ಬ ಸದಸ್ಯನು ನಿರ್ದಿಷ್ಟ ಪಾತ್ರವನ್ನು ನಿರ್ವಹಿಸುವುದಿಲ್ಲ. ಆಪ್ಷನ್ ಡಿ ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಯಾಕಂದ್ರೆ ಒಂದು ಸಮೂಹ ಅಂತಂದ್ರೆ ಅದು ಹಲವಾರು ಸದಸ್ಯರಿಂದ ಕೂಡಿದ ಒಂದು ಸಾಮಾಜಿಕ ಘಟಕ ಆಗಿರುತ್ತೆ. ಸೊ ತನ್ನದೇ ಆದ ಒಂದು ನಾಯಕತ್ವದ ನಮೂನೆಯನ್ನು ಹೊಂದಿರುತ್ತೆ. ಸಮೂಹದ ಸದಸ್ಯರು ಸಮಾನ ಗುರಿಯನ್ನೇ ಹೊಂದಿರುತ್ತಾರೆ. ಆದರೆ ಪ್ರತಿಯೊಬ್ಬ ಸದಸ್ಯನು ತನಗೆ ಕೊಟ್ಟಿರುವಂತಹ ನಿರ್ದಿಷ್ಟ ಪಾತ್ರವನ್ನು ಏನ್ ಮಾಡ್ತಾನೆ ಅಂದ್ರೆ ನಿರ್ವಹಿಸುತ್ತಾನೆ. ಆದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ? ನಿರ್ವಹಿಸುವುದಿಲ್ಲ. ಸೊ ಹೀಗಾಗಿ ಡಿ ಅನ್ನೋದೇನಾಗುತ್ತೆ ಅಂದ್ರೆ ಇಲ್ಲಿ ಸರಿ ಉತ್ತರ ಆಗುತ್ತೆ.
ಸೊ ಪ್ರಶ್ನೆ 4, ಈ ರೀತಿಯ ಉಭಯ ಸಂಕಟದಲ್ಲಿ ಎರಡು ಆಯ್ಕೆಗಳು ಉತ್ತಮ ಆಯ್ಕೆಗಳಾಗಿರ್ತವೆ. ಸೊ ಕೆಳಗೆ 4 ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೊ ಈ ರೀತಿ ಉಭಯ ಸಂಕಟದಲ್ಲಿ ಎರಡು ಆಯ್ಕೆಗಳು ಉತ್ತಮ ಆಯ್ಕೆಗಳಾಗಿರ್ತವೆ. ಆಪ್ಷನ್ ಎ ಆಗಮ ಆಗಮ ದ್ವಂದ್ವ. ಸೊ ಆಗಮ ಆಗಮ ದ್ವಂದ್ವ ಅಂದ್ರೆ ಏನು ಅಂತ ಕೇಳೋದಾದ್ರೆ ನೀವು ಉಭಯ ಸಂಕಟದಲ್ಲಿ ಎರಡು ಆಯ್ಕೆಗಳು ಕೂಡ ಸಮಾನ ಆಕರ್ಷಣೆ ಹೊಂದಿದ್ದು ಯಾವುದನ್ನ ಆಯ್ಕೆ ಮಾಡಿಕೊಳ್ಳಬೇಕೆಂಬ ಗೊಂದಲ ಉಂಟಾದರೆ ಅಂತಹ ದ್ವಂದ್ವವನ್ನು ನಾವು ಆಗಮ ಆಗಮ ದ್ವಂದ್ವ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ TET ಎಕ್ಸಾಮ್ನು ಕೂಡ ಕರೆದಿದ್ದಾರೆ, ನೆಟ್ ಎಕ್ಸಾಮ್ ಕೂಡ ಕರೆದಿದ್ದಾರೆ. ಸೊ ಎರಡಕ್ಕೂ ಕೂಡ ನಾವು ಅರ್ಜಿ ಹಾಕಬೇಕನ್ನೋದು ನಮಗೆ ಎರಡರಲ್ಲೂ ಕೂಡ ಸಮಾನವಾದಂಥ ಆಕರ್ಷಣೆಯನ್ನು ಹೊಂದಿರ್ತೀವಿ. ಆದರೆ ಯಾವುದಾದ್ರೂ ಒಂದನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು ಎಂಬ ಸಿಚುವೇಶನ್ ಇರುತ್ತೆ. ಸೊ ಇಂಥ ಸಿಚುವೇಶನನ್ನು ನಾವೇನಂತ ಕರಿತೀವಿ ಅಂದರೆ ಆಗಮ ಆಗಮ ದ್ವಂದ್ವ ಅಂತ ಕರಿತೀವಿ. ಸೊ ನೆಟ್ ಎಕ್ಸಾಮು ಕರೆದಿದ್ದಾರೆ, TET exam ಕೂಡ ಕರೆದಿದ್ದಾರೆ. ಸೊ ಎರಡನ್ನೂ ಕೂಡ ನಾವು ಸಮಾನವಾದ ದೃಷ್ಟಿಯಲ್ಲಿ ಏನು ಮಾಡ್ತೀವಿ ಅಂತಂದರೆ ಆಕರ್ಷಣೆಯನ್ನು ಹೊಂದಿದ್ದೀವಿ. ಸೊ ಎರಡೂ ರೀತಿಯಲ್ಲಿರುವಂಥದ್ದು ಕೂಡ ನಾವು ಒಂದನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಹಾಗೆ ಇದ್ದಾಗ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಆಗಮ ಆಗಮ ದ್ವಂದ್ವ ಅಂತ ಕರಿತೀವಿ. ಸೊ ಪ್ರಶ್ನೆ 5 ಬರುತ್ತಾ, ಕೋಲ್ಬರ್ಗ್ ಅವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ಈ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕೋಲ್ಬರ್ಗ್ ಅವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಇರಬಹುದು ಮತ್ತೆ ತಾರ್ಕಿಕತೆ ಮಗುವಿನ ಈ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ಸಿ ನೈತಿಕ ವಿಕಾಸದಲ್ಲಿ ಈ ಒಂದು ಪ್ರಕ್ರಿಯೆಯನ್ನು ನಾವು ಗುರುತಿಸಬಹುದು. ಕೋಲ್ಬರ್ಗ್ ಅವರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆಯನ್ನ ಮತ್ತೆ ತಾರ್ಕಿಕವಾದಂತಹ ವಿಷಯವನ್ನ ಮಗುವಿನ ನೈತಿಕ ವಿಕಾಸದಲ್ಲಿ ನಾವೇನ್ ಮಾಡೋದಂದ್ರೆ ಗುರುತಿಸಬಹುದು. ಕೋಲ್ಬರ್ಗ್ ಅವರ ನೈತಿಕ ವಿಕಾಸದ ಮೇಲೆ ಸಾಕಷ್ಟು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಈ ವಿಷಯದ ಕುರಿತು ಹೆಚ್ಚಿನ ಅಧ್ಯಯನವನ್ನು ನೀವು ಮಾಡಲೇಬೇಕು. ಸೊ ಪ್ರಶ್ನೆ 6, ಜೀನ್ ಪಿಯಾಜೆಯವರ ಪ್ರಕಾರ ಮಗುವು ಗಾತ್ರ ಮತ್ತು ವಸ್ತುವಿನ ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳನ್ನು ಬೆಳೆಸಿಕೊಳ್ಳುವ ಹಂತ ಯಾವುದು? ಸೊ ಆಪ್ಷನ್ ಸಿ ಮೂರ್ತ ಕಾರ್ಯಗಳ ಹಂತದಲ್ಲಿ ಏನು ಮಾಡ್ತೀವಿ ಅಂದ್ರೆ ಮಗು ಗಾತ್ರ ಮತ್ತು ವಸ್ತುವಿನ ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳನ್ನು ಬೆಳೆಸಿಕೊಳ್ಳುವಂಥ ಹಂತ ಆಗೈತಿ. ಸೊ ಈ ಹಂತ ಬಂದ್ಬಿಟ್ಟು 7ರಿಂದ 11 ವರ್ಷದವರೆಗೆ ಏನಾಗುತ್ತೆ ಅಂದ್ರೆ ಅದರ ಅವಧಿಯನ್ನು ಹೊಂದಿರುತ್ತೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಈ 4 ಹಂತಗಳನ್ನು ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಪ್ರತಿ ಒಂದು ಪ್ರಶ್ನೆ ಜೀನ್ ಪಿಯಾಜೆ ಅವ್ರ ಮೇಲೆ ಬರೋದೇ. ಸೊ ಇದ್ರ ಮುಂದಿನ ಭಾಗವಾಗಿ ನಾನು ಒಂದಿಷ್ಟು ತರಗತಿಗಳನ್ನು ಮಾಡುವಾಗ ಇದರ ಬಗ್ಗೆ ಕುರಿತು ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ಸೊ ಸಂವೇದನಾಗತಿ ಹಂತ ಇರ್ಬೋದು, ಕಾರ್ಯಪೂರ್ವ ಹಂತ ಇರ್ಬೋದು, ಮೂರ್ತ ಕಾರ್ಯಗಳ ಹಂತ ಇರ್ಬೋದು, ಔಪಚಾರಿಕ ಕಾರ್ಯಗಳ ಹಂತ. ಸೊ ಈ ಹಂತಗಳಲ್ಲಿ ಮಗು ಯಾವ ರೀತಿ ಬದಲಾವಣೆ ಆಗುತ್ತೆ, ಯಾವ ರೀತಿ ಬೆಳವಣಿಗೆಯನ್ನು ಹೊಂದುತ್ತೆ ಅನ್ನೋ ವಿಷಯಗಳನ್ನು ಸರಿಯಾಗಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಮೂರ್ತ ಕಾರ್ಯಗಳ ಹಂತ ಅನ್ನೋದು 7ರಿಂದ 11 11ನೇ ವರ್ಷದವರೆಗೆ ಏನು ಮಾಡ್ತಾವಂದ್ರೆ ಈ ಅವಧಿಯಲ್ಲಿ ಏನು ಮಾಡ್ತದಂದ್ರೆ ಮಗು ತಾನು ಎತ್ತರ ಇರ್ಬೋದು, ತೂಕ ಇರ್ಬೋದು ಮತ್ತು ಗಾತ್ರದಂಥ ನಿರ್ದಿಷ್ಟ ಆಯಾಮಗಳಿಗೆ ಅನುಗುಣವಾಗಿ ವಸ್ತುಗಳನ್ನು ಜೋಡಿಸೋದನ್ನ ಏನು ಮಾಡ್ತಾನಂದ್ರೆ ಕಲಿತಾನೆ. ಸೊ ಆಪ್ಷನ್ ಸಿ ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ 7, ಕಲಿಕೆಯ ಸಾಮಾಜಿಕ ಸಂರಚನಾವಾದವನ್ನು ಮಂಡಿಸಿದವರು ಯಾರು? ಆಪ್ಷನ್ ಎ ವೈಗೋಟ್ಸ್ಕಿ ಅವರು ಈ ಕಲಿಕೆಯ ಸಾಮಾಜಿಕ ಸಂರಚನಾವಾದವನ್ನು ಮಂಡಿಸ್ತಾರೆ. ಈ ಕಲಿಕೆಯ ಸಾಮಾಜಿಕ ಸಂರಚನಾವಾದಕ್ಕೆ ಇನ್ನೊಂದು ಕೂಡ ಹೆಸರಿದೆ, ಏನಂದ್ರೆ ಸಾಮಾಜಿಕ ಅಭಿವೃದ್ಧಿ ಸಿದ್ಧಾಂತ ಅಂತ ಕೂಡ ಕರೀತಾರೆ. ನೆನ್ಪಿಟ್ಕೊಳ್ಳಿ, ಸಾಮಾಜಿಕ ಅಭಿವೃದ್ಧಿ ಸಿದ್ಧಾಂತ ಅಂತೂ ಕೂಡ ಈ ಕಲಿಕೆಯ ಸಾಮಾಜಿಕ ಸಂರಚನಾವಾದವನ್ನ ಕರೀತಾರೆ. ಸೊ ಈ ವಾದವನ್ನ ಮಂಡಿಸಿದವರು ಯಾರಂದ್ರೆ ವೈಗೋಟ್ಸ್ಕಿ ಅವರು. ಸೊ ಪ್ರಶ್ನೆ 8, ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು? ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನ ಯಾರು ಪ್ರತಿಪಾದನೆ ಮಾಡಿದ್ದಾರೆ ಅಂತ ಕೇಳ್ತಿದ್ದಾರೆ. So option B Kohlberg. Kohlberg ಅವರು ಈ ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದ್ದಾರೆ. ಸೊ ಇವರು ನೈತಿಕ ಸಿದ್ಧಾಂತವನ್ನ 3 ಘಟಕಗಳಾಗಿ ವಿಂಗಡಿಸಿದ್ದಾರೆ. ನೈತಿಕ ವರ್ತನೆಯು ಹಿರಿಯರ ಅನುಕರಣೆಯಿಂದ ಮಾತ್ರ ಬಾರದೆ ಮಗುವಿನ ಆಲೋಚನೆ ಇರ್ಬೋದು, ತಾರ್ಕಿಕ ಮನೋಭಾವನೆಯೂ ಕೂಡ ಇದರ ಮೇಲೆ ಪ್ರಭಾವ ಬೀರುತ್ತದೆ ಅಂತ ಕೂಡ ಕೋಲ್ಬರ್ಗ್ ಅವರು ವಾದಿಸ್ತಾರೆ. ಸೊ ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂತಂದ್ರೆ ಕೋಲ್ಬರ್ಗ್ ಅವರು. ಇದನ್ನ ಮೂರು ಘಟಕಗಳನ್ನಾಗಿ ಆತರ ಅವರು ಏನ್ ಮಾಡ್ತಾರೆ ಅಂದ್ರೆ ವಿಂಗಡಿಸ್ತಾರೆ. ಸೊ ಇದು ಹಿರಿಯರ ಅನುಕರಣೆಯಿಂದ ಮಾತ್ರ ಮಗುವಿಗೆ ಬರುವುದಿಲ್ಲ, ಅದು ಮಾಡುವಂತ ಆಲೋಚನೆ ಇರ್ಬೋದು, ತಾರ್ಕಿಕ ಮನೋಭಾವನೆಗಳಿಂದಲೂ ಕೂಡ ಏನಾಗ್ತಾ ಅಂದ್ರೆ ಈ ಒಂದು ಕಲಿಕೆಯ ಮೇಲೆ ಪ್ರಭಾವ ಬೀರುತ್ತದ ಅಂತ ಹೇಳಿ ಕೋಲ್ಬರ್ಗ್ ಅವರು ಹೇಳ್ತಾರೆ. ಪ್ರಶ್ನೆ 9, ಇವುಗಳಲ್ಲಿ ಯಾವುದು ಸಮಂಜಸತೆಯ ಅರ್ಥವನ್ನ ಕೊಡುತ್ತದೆ ಅಂತ ಕೇಳ್ತಿದ್ದಾರೆ. ಸೊ ಇದರ ಆಪ್ಷನ್ ಬಂದ್ಬಿಟ್ಟು ಪರೀಕ್ಷೆಯು ಅಳತೆ ಮಾಡಬೇಕಾಗುವುದನ್ನೇ ಅಳದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಸಮಂಜಸತೆ ಅಂತ ಕರಿತೀವಿ. ಸೊ ಯಾವುದೋ ಒಂದು ಪರೀಕ್ಷೆನ ತೆಗೆದುಕೊಂಡಿದ್ದೀವಿ, ಏನನ್ನ ನಿರ್ದಿಷ್ಟವಾಗಿ ನಾವು ಅಳತೆಯನ್ನು ಮಾಡಬೇಕೋ ಅದನ್ನ ಮಾಡಿದ್ರೆ ಅದನ್ನು ನಾವು ಸಮಂಜಸತೆ ಅಂತ ಕರಿತೀವಿ. ಸೊ ಯಾವ ಸಾಧನವು ಏನನ್ನು ಅಳತೆ ಮಾಡಬೇಕೋ ಅದನ್ನು ಮಾತ್ರ ಅಳತೆ ಮಾಡುವಂತಿರಬೇಕು, ಅಂತಹ ಸಾಧನವನ್ನ ನಾವೇನಂತ ಕರಿತೀವಿ ಅಂದ್ರೆ ಸಮಂಜಸತೆ ಅಂತ ಕರಿತೀವಿ. ಸೊ ಸರಿಯಾಗಿ ನೆನ್ಬಿಡ್ಕೊಳ್ಳಿ, ಪ್ರಶ್ನೆಗಳನ್ನ ಕೇಳ್ತಾರೆ. ಸಮಂಜಸತೆ ಅಂದ್ರೆ ಏನು, ವಿಶ್ವಾಸನೀಯತೆ ಅಂದ್ರೆ ಏನು, ವಸ್ತುನಿಷ್ಠತೆ ಅಂದ್ರೆ ಏನು, ವ್ಯಾಪಕತೆ ಅಂದ್ರೆ ಏನು, ಹೀಗೆ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇದೆ. ಸಮಂಜಸತೆ, ವಿಶ್ವಾಸನೀಯತೆ, ವಸ್ತುನಿಷ್ಠತೆ, ವ್ಯಾಪಕತೆ. ಸೊ ಇವುಗಳಂದ್ರೆ ಏನು ಅಂತ ಬರ್ತದೆ. ಸಮಂಜಸತೆ ಅಂದ್ರೆ ಯಾವ ಸಾಧನವು ಏನನ್ನ ಅಳತೆ ಮಾಡಬೇಕು ಅದು ಅದನ್ನು ಮಾತ್ರ ಅಳತೆ ಮಾಡುವಂತಿದ್ದರೆ ಅದನ್ನು ನಾವು ಸಮಂಜಸತೆ ಅಂತ ಕರಿತೇವೆ. ಪ್ರಶ್ನೆ 10, ವಿದ್ಯಾರ್ಥಿಗಳ ಬಲಗಳು ಮತ್ತೆ ನ್ಯೂನ್ಯತೆಗಳನ್ನ ಪತ್ತೆ ಹಚ್ಚಲು ಬಳಸುವ ಪರೀಕ್ಷೆ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ ಡಿ ನೈದಾನಿಕ ಪರೀಕ್ಷೆ. ನೈದಾನಿಕ ಈ ಪರೀಕ್ಷೆ ಕುರಿತು ಸಾಕಷ್ಟು ಬಾರಿ ಪ್ರತಿ ಸಾರಿನೂ ಪ್ರಶ್ನೆಗಳನ್ನು ಕೇಳ್ತಾರೆ. ಬಟ್ ಸ್ವರೂಪಗಳು ಏನಾಗ್ತವೆ ಅಂದರೆ ಚೇಂಜ್ ಆಗುತ್ತೆ, ಕೇಳುವಂಥ ರೀತಿ ಚೇಂಜ್ ಆಗುತ್ತೆ ಹೊರತು ಇದನ್ನು ಬಿಟ್ಟು ಪ್ರಶ್ನೆ ಪತ್ರಿಕೆ ಇರುವುದೇ ಇಲ್ಲ. ಸೊ ನೈದಾನಿಕ ಪರೀಕ್ಷೆ ಕುರಿತು ಪ್ರತಿ ಸಾರಿನೂ ಕೂಡ ಏನು ಮಾಡ್ತಾರೆ, ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಎಲ್ಲ ಆಯಾಮದಲ್ಲೂ ಕೂಡ ನೀವೇನು ಮಾಡಬಹುದು ಅಂದರೆ ಈ ಒಂದು ಪ್ರಶ್ನೆಗೆ ತಯಾರಾಗಬೇಕು. ವಿಶೇಷವಾಗಿ ವಿದ್ಯಾರ್ಥಿಗಳ ಸಾಮರ್ಥ್ಯ ಮತ್ತು ನ್ಯೂನತೆಗಳನ್ನು ಪತ್ತೆ ಹಚ್ಚುವಂಥ ಪರೀಕ್ಷೆ ಏನಾದರೂ ಇದ್ದರೆ ಅದು ನೈದಾನಿಕ ಪರೀಕ್ಷೆ ಆಗಿರುತ್ತೆ. ಸೊ ಅದನ್ನು ನೆನ್ಪಿಟ್ಕೊಂಬಿಡಿ. ವಿದ್ಯಾರ್ಥಿಗಳ ಸಾಮರ್ಥ್ಯ ಇರ್ಬೋದು, ವಿದ್ಯಾರ್ಥಿಗಳ ಬಲಗಳಿರ್ಬೋದು, ಅಥವಾ ನ್ಯೂನತೆಗಳಿರ್ಬೋದು, ಅಥವಾ ವಿದ್ಯಾರ್ಥಿಗಳ ಹಿನ್ನಡೆ ಇರ್ಬೋದು. ಸೊ ಇವುಗಳನ್ನು ಪತ್ತೆ ಹಚ್ಚುವಂಥ ಪರೀಕ್ಷೆ ಏನಾದರೂ ಇದ್ದರೆ ಅದು ನೈದಾನಿಕ ಪರೀಕ್ಷೆ. ಸೊ ನೈದಾನಿಕ ಪರೀಕ್ಷೆಯ ನಂತರ ನಮಗೇನಾಗುತ್ತೆ, ಒಂದು ಮಗು ಯಾವ ವಿಷಯದಲ್ಲಿ ಹಿನ್ನಡೆ ಇದ್ದಾನೆ, ಸೊ ಅದಕ್ಕೆ ತೆಗೆದುಕೊಳ್ಳಬೇಕಾದಂಥ ಸೂಕ್ತ ಪರಿಹಾರ ಬೋಧನೆ ಏನು ಅನ್ನೋದನ್ನು ನಾವೇನು ಮಾಡ್ತೀವಿ ಅಂದರೆ ತಿಳ್ಕೊಂಡು ಆತನಿಗೆ ತೆಗೆದುಕೊಳ್ತೇವೆ. ಸೊ ಹೀಗಾಗಿ ಒಬ್ಬ ವಿದ್ಯಾರ್ಥಿಯ ಬಲಗಳಿರ್ಬೋದು, ನ್ಯೂನತೆಗಳನ್ನು ಪತ್ತೆ ಹಚ್ಚಲು ಬಳಸುವಂಥ ಪರೀಕ್ಷೆ ಯಾವುದಂದರೆ ಅದು ನೈದಾನಿಕ ಪರೀಕ್ಷೆ. ಸೊ ಕೋಡ್ ವರ್ಡ್ ನೆನ್ಪಿಟ್ಕೊಂಬಿಡಿ, ಒಬ್ಬ ವಿದ್ಯಾರ್ಥಿಯ ಸಾಮರ್ಥ್ಯ ಮತ್ತು ನ್ಯೂನತೆಯನ್ನು ಅಳೆಯುವಂಥ ಪರೀಕ್ಷೆ ಯಾವುದಂದರೆ ಅದು ನೈದಾನಿಕ ಪರೀಕ್ಷೆ. ಸೊ ಫ್ರೆಂಡ್ಸ್, ಇದು ಆರಂಭಿಕ ಸೆಷನ್ ಆಗಿರೋದ್ರಿಂದ ಪ್ರಮುಖ 10 ಪ್ರಶ್ನೆಗಳನ್ನು ಮಾತ್ರ ಕುರಿತು ಇಲ್ಲಿ ಚರ್ಚೆ ಮಾಡಿದ್ದೇನೆ. ಸೊ ಮುಂದಿನ ಸೆಷನಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಕಂಟೆಂಟ್ಗಳ ಪ್ರಶ್ನೆಗಳನ್ನು ಡೈರೆಕ್ಟ್ ಪ್ರಶ್ನೆ ಡೈರೆಕ್ಟ್ ಉತ್ತರದ ಜೊತೆಗೆ ನಾನು ಚರ್ಚೆಯನ್ನು ಮಾಡ್ತೇನೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಬಂದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ TET ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.